ಮಾವಿನ ಹಣ್ಣು ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಹಾಗೆ ಊಟ ಮಾಡ್ಬೇಕಾದ್ರೆ ತಿಂತರು, ಶೀಕರಣೆ ಮಾಡ್ತರು, ದೋಸೆಗೆ ಪುರಿಗೆ ಎಲ್ಲ ಕಡೆ ಮಾವಿನ ಹಣ್ಣು ಫೇಮಸ್. ನನ್ನ ಕೈಲಿ ನೋಡಿ ಒಂದು ಸಣ್ಣ ಗಿಡ ಉಂಟು, ಇದು ಮರದ ಕೆಳಗೆ ಬಿದ್ದು ಹುಟ್ಟಿದ್ದು. ಇದನ್ನು ಒರಟೆ ಹಾಕಿ ಕೂಡ ಮಾಡ್ಬೋದು. ಸೊ ಇದನ್ನು ಯಾವ ರೀತಿ ಮುಂದೆ ಮೇಂಟೆನೆನ್ಸ್ ಮಾಡಬೇಕು, ಇದಕ್ಕೆ ಯಾವ ರೀತಿ ಕಸಿ ಕಟ್ಟಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೆ, ಬರ್ರಿ. ಇದು ನೋಡ್ರಿ, ಒಬ್ಬೊಬ್ರು ಒಂದೊಂದು ಥರ ಮಣ್ಣು ತುಂಬ್ತಾರೆ, ಅವರವ್ರ ಟೆಕ್ನಿಕ್ ಬೇರೆ ಬೇರೆ. ಇದು ನಮ್ಮ ಟೆಕ್ನಿಕ, ಸುಮ್ಮನೆ ಇಷ್ಟ ಮಾಡಿ ಮಣ್ಣು ತುಂಬ್ಕೊಳ್ಳೋದು ಫಸ್ಟ್. ಈ ಮಾವಿನ ಗಿಡ ತಗೊಳ್ಳಿ, ಥರ ಜಸ್ಟ್ ಇಡೀ ಥರ ಮಾಡಿ. ಇದು ನೋಡ್ರಿ, ಇದೀಗ ರೆಡಿ ಆಯಿತು. ಇಲ್ಲಿ ನೋಡಿ ಇಷ್ಟು ಗ್ಯಾಪ್ ಬಿಟ್ಟಿದೆ. ಇದು ಯಾಕೆ ಇಷ್ಟು ಜಾಸ್ತಿ ಗ್ಯಾಪ್ ಬಿಟ್ಟಿದೆ ಇಲ್ಲಿ ಮೇಲ್ಗಡೆ ಕೊಟ್ಟೆಗೆ ಅಂದ್ರೆ, ನಾನಿಲ್ಲಿ ಈಗ ನೆಕ್ಸ್ಟ್ ನಾವು ಸ್ಲರಿ ಕೊಡ್ತೇವೆ ಅಥವಾ ಏನಾದರೂ ಬೇರೆ ಬೇರೆ ಗೊಬ್ಬರ ಗಿಬ್ಬರ ಏನಾದ್ರು ಹಾಕ್ಬೇಕು ಇದಕ್ಕೆ ಅಂದರೆ ಇಲ್ಲಿ ಜಾಗ ಇರೋದಿಲ್ಲ, ಚೆಲ್ಲೋಗ್ಬಿಡ್ತದೆ ಎಲ್ಲ. ಸೊ ಒಂದಿಷ್ಟು ಗ್ಯಾಪ್ ಇದ್ದರೆ ಸೊ ನಿಲ್ತದೆ ಒಳಗೆ, ಹಾಗಾಗಿ ಇಷ್ಟು ಗ್ಯಾಪ್ ಇಟ್ಟಿದೆ. ಇವತ್ತು ನೋಡ್ರಿ ಇಷ್ಟು ಗಿಡ ರೆಡಿ ಮಾಡಿದೆ ನಾನು. ಇದು ನೋಡಿ ಚೆನ್ನಾಗಿ ಎಲೆ ಎಲ್ಲ ಬಂದಿದೆ ಇದಕ್ಕೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದು ಕಸಿ ಕಟ್ಟಲಿಕ್ಕೆ ರೆಡಿ ಆಗಿರ್ತದೆ. ಸೊ ಕಸಿ ಕಟ್ಟೋದು ಹೆಂಗೆ ಅಂತ ನಿಮ್ಗೆ ತೋರಿಸ್ಕೊಡುತ್ತೆ. ಮಸ್ತ್ ಮಸ್ತ್ ವೆರೈಟಿ ಉಂಟು ನಮ್ಮ ಹತ್ರ ಇಲ್ಲಿ. ಇದನ್ನು ಕಸಿ ಕಟ್ಟಿ ತೋರಿಸ್ತೇನೆ ನಿಮಗೆ. ನೆಕ್ಸ್ಟ್ ಹಣ್ಣಾದರೂ ನಿಮ್ಗೆ ಕೊಡುತ್ತೆ, ಬರ್ರಿ ನಮ್ಮ ಮನೆಗೆ.